ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Omkara Creationsಗೆ ಸ್ವಾಗತ. ಈ ದಿನದ ರೆಸಿಪಿ ಓಟ್ಸ್ ಮತ್ತು ಕೆಂಪಕ್ಕಿ ಬಳಸಿ ಮಾಡಿರುವಂತಹ ದೋಸೆ. ದೋಸೆ ರುಚಿ ಸ್ವಲ್ಪ ವಿಭಿನ್ನವಾಗಿರುತ್ತೆ, ತುಂಬಾ ಟೇಸ್ಟಿ ಅಂತ ಅನಿಸುತ್ತೆ ತಿನ್ನಬೇಕಾದ್ರೆ. ಆದ್ದರಿಂದ ವೀಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ ಯಾವ ರೀತಿ ಓಟ್ಸ್ ಬಳಸಿ ಕೆಂಪಕ್ಕಿಯಿಂದ ದೋಸೆ ಮಾಡ್ಬೋದು ಅಂತ. ಬನ್ನಿ ಮಾಡೋದು ಯಾವ ರೀತಿ ಅಂತ ನೋಡೋಣ. ಅಳತೆ ಮಾಡಲಿಕ್ಕೆ ನಾನು ಒಂದು ಸ್ಟೀಲ್ ಗ್ಲಾಸ್ ತೊಗೊಂಡಿದ್ದೀನಿ. ಈ ಅಳತೆನಲ್ಲಿ ಸುಮಾರು 4 ಕಪ್ಪಷ್ಟು ಕೆಂಪಕ್ಕಿನ ಹಾಕೋತಾ ಇದ್ದೀನಿ. ಇಲ್ಲಿ ಪಾಲಿಶ್ ಆಗದಲ್ಲಿರುವಂತಹ ಕೆಂಪಕ್ಕಿನ ತೊಗೊಂಡಿದ್ದೀನಿ. ಇಲ್ಲಿ ಬಹಳ ರುಚಿಯಾಗಿರುತ್ತೆ ಇದು ತಿನ್ನಲಿಕ್ಕೂ ಸಹ. ಈಗ 4 ಲೋಟದಷ್ಟು ಕೆಂಪಕ್ಕಿ ತೊಗೊಂಡಿದ್ದೀನಿ. ಇದು ಒಂದು ಪಾತ್ರೆಯಲ್ಲಿ ಹಾಕ್ಕೋಬೇಕು. ಮತ್ತೊಂದು ಪಾತ್ರೆಯಲ್ಲಿ ಅದೇ ಗ್ಲಾಸಲ್ಲಿ 1 ಕಪ್ಪಷ್ಟು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಓಟ್ಸ್ ಸಹ ಹಾಕ್ಕೊಂಡಿದ್ದೀನಿ. 1 ಚಮಚದಷ್ಟು ಮೆಂತ್ಯನೂ ಸಹ ಹಾಕ್ಕೋಬೇಕು. ಉದ್ದಿನಬೇಳೆ, ಓಟ್ಸ್ ಮತ್ತು ಮೆಂತ್ಯನ ಒಂದು ಪಾತ್ರೆಯಲ್ಲಿ ಸಪ್ರೇಟಾಗಿ ತೊಳೆದ್ಬಿಟ್ಟು ಆ ನಂತರ ಒಳ್ಳೆ ನೀರು ಹಾಕ್ಕೊಂಡು ನೆನೆಸಿಟ್ಕೋಬೇಕಾಗತ್ತೆ. ಸುಮಾರು 5ರಿಂದ 6 ಗಂಟೆಗಳ ಕಾಲ ನೆನೆಸಿಡಬೇಕಾಗತ್ತೆ. ಈ ರೀತಿ ಒಮ್ಮೆ ತೊಳ್ಕೊಂಡು ಆ ನೀರನ್ನ ಚೆಲ್ಲಬೇಕಾಗತ್ತೆ. ಸುಮಾರು 2 ಸರಿ ತೊಳ್ಕೊಬೇಕಾಗತ್ತೆ. ಈಗ ಚೆನ್ನಾಗಿ ತೊಳೆದಿದ್ದಾಗಿದೆ. ನೀರನ್ನು ಚೆನ್ನಾಗಿ ಬಸ್ಕೊಂಡು ಒಳ್ಳೆ ನೀರನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ನೀರು ಹಾಕಾದ್ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಸುಮಾರು 5ರಿಂದ 6 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೋಬೇಕು. ಈಗ ಕೆಂಪಕ್ಕಿನೂ ಸಹ ತೊಳ್ಕೊಬೇಕಾಗತ್ತೆ. ಸ್ವಲ್ಪ ಧೂಳಿರುತ್ತೆ, ಆದ್ದರಿಂದ 2ರಿಂದ 3 ಸರಿ ತೊಳ್ಕೊಬೇಕಾಗತ್ತೆ. ನೀರಿಗೆ ಹಾಕಿ ತೊಳೆಯೋಕ್ಕೂ ಮುಂಚೆ ರಾಗಿ ಸೋಸು ಮರಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕೇರ್ಕೊಂಡು, ಅಕಸ್ಮಾತ್ ಅದರಲ್ಲಿ ಏನಾದರೂ ಭತ್ತ ಇತ್ತು ಅಥವಾ ಕಲ್ಲಿತ್ತು ಅಂದರೆ ಚೆನ್ನಾಗಿ ಸೋಸ್ಕೊಂಡು ಆದಮೇಲೆ ನೀರಿಗೆ ಹಾಕ್ಕೊಂಡು ತೊಳಿಬೇಕಾಗತ್ತೆ. ಕೆಂಪಕ್ಕಿನ ಚೆನ್ನಾಗಿ ತೊಳ್ಕೊಂಡಿದ್ದಾಗಿದೆ. ಈಗ ಚೆನ್ನಾಗಿರುವಂತಹ ನೀರನ್ನು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಸುಮಾರು 5ರಿಂದ 6 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೋಬೇಕು. ಮೊದಲಿಗೆ ನಾನಿಲ್ಲಿ ಒಂದು ಮೀಡಿಯಮ್ ಜಾರ್ಗೆ ನೆಂದಿರೋಂತಹ ಉದ್ದಿನಬೇಳೆ, ಓಟ್ಸ್, ಮೆಂತ್ಯ ಹಾಕ್ಕೊಂಡು ರುಬ್ಕೋತಾ ಇದ್ದೇನೆ. ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ರುಬ್ಲಿಕ್ಕೆ ಏನಾದ್ರು ಸ್ವಲ್ಪ ಕಷ್ಟ ಆಯಿತು ಅಂತ ಅನಿಸೋದಾದರೆ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಒಂದೇ ಸರಿ ನಾವು ನೀರನ್ನು ಜಾಸ್ತಿ ಹಾಕ್ಕೊಂಡು ರುಬ್ಬಕ್ಕೆ ಹೋದರೆ ಫಾಸ್ಟಾಗಿ ನುಣ್ಣಗಾಗೋದಿಲ್ಲ, ಆದ್ದರಿಂದ ಸ್ವಲ್ಪನೇ ನೀರು ಹಾಕ್ಕೋಬೇಕಾಗತ್ತೆ. ಈ ರೀತಿ ನುಣ್ಣಗೆ ರುಬ್ಬಾದ್ಮೇಲೆ ನಾನಿಲ್ಲಿ ಒಂದು ಕಂಟೈನರ್ಗೆ ಹಾಕ್ಕೋತಾ ಇದ್ದೇನೆ. ಅಕ್ಕಿನೂ ಸಹ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನಾನಿಲ್ಲಿ 2 ಸುತ್ತು ರುಬ್ಕೊಂಡಿದ್ದೀನಿ ಅಕ್ಕಿನ. ಅಕ್ಕಿನೂ ಸಹ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಅಕ್ಕಿನೂ ಸಹ ರುಬ್ಕೊಂಡು ಈ ಕಂಟೈನರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಚೆನ್ನಾಗಿ ಕಲಸಾದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಸುಮಾರು 7ರಿಂದ 8 ಗಂಟೆಗಳ ಕಾಲ ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡಬೇಕಾಗತ್ತೆ. ಈಗ ತಕ್ಷಣ ಸಹ ಮಾಡ್ಕೋಬೋದು, ಆದರೆ ಸ್ವಲ್ಪ ಹೊರಟಿರುತ್ತೆ ದೋಸೆ. ಸುಮಾರು 7ರಿಂದ 8 ಗಂಟೆಗಳ ಕಾಲ ಚೆನ್ನಾಗಿ ಹುಳಿ ಬರಿಸ್ಲಿಕ್ಕೆ ಇಟ್ಟು ಆ ನಂತರ ದೋಸೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ಇಡ್ಲಿ ಹಿಟ್ಟಾಗಲಿ ದೋಸೆ ಹಿಟ್ಟಾಗಲಿ ಚೆನ್ನಾಗಿ ಉದುಗ್ ಬರೋದಿಲ್ಲ. ಆದ್ದರಿಂದ ರುಬ್ಬಬೇಕಾದ್ರೆ ನಾವೇನಾದ್ರು ಉಪ್ಪು ಹಾಕ್ಕೊಂಡು ರುಬ್ತು ಅಂದರೆ ಸ್ವಲ್ಪ ಚೆನ್ನಾಗಿ ಹುಳಿ ಬಂದಿರುತ್ತೆ. ದೋಸೆ ಮತ್ತು ಇಡ್ಲಿ ಮಾಡಲಿಕ್ಕೂ ಸಹ ಸುಲಭ ಆಗುತ್ತೆ. ದೋಸೆ ಹಿಟ್ಟನ್ನು ರುಬ್ಬಿಟ್ಟು ಸುಮಾರು 8 ಗಂಟೆಗಳ ಕಾಲ ಆಗಿದೆ. ಅಷ್ಟೊಂದು ಹುಳಿ ಬಂದಿಲ್ಲ, ಈ ಅದಕ್ಕೆ ಬಂದಿದೆ. ಇಷ್ಟು ಬಂದರೆ ಸಾಕಾಗತ್ತೆ. ಈ ಹಂತದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋತೀನಿ. ಬೇಸಿಗೆ ಟೈಮಲ್ಲಿ ರುಬ್ಬಬೇಕಾದ್ರೆ ಉಪ್ಪು ಹಾಕ್ಕೊಂಡಲ್ಲೇ ಇದ್ರೂ ಸಹ ಚೆನ್ನಾಗಿ ಹುಳಿ ಬಂದ್ಬಿಟ್ಟಿರುತ್ತೆ. ಚಳಿಗಾಲದಲ್ಲಿ ಅಷ್ಟೊಂದು ಹುಳಿ ಬಂದಿರೋದಿಲ್ಲ. ರುಬ್ಬಿರೋಂತಹ ದೋಸೆ ಹಿಟ್ಟು ತುಂಬಾ ಗೂಡು ಗೂಡಾಗಿ ಹುಳಿ ಬಂದಿದೆ ಅಂದರೆ ಹೆಂಚು ಹಾಕಿದ್ರೆ ಕಿತ್ತೋಗುತ್ತೆ. ಆಗ ನಾವು ಮನೆಯಲ್ಲಿರುವಂತಹ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆಗ ದೋಸೆ ಬಹಳ ಚೆನ್ನಾಗಿ ಬರುತ್ತೆ. ಈಗ ಉಪ್ಪು ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ದೋಸೆ ಹಿಟ್ಟು ಸ್ವಲ್ಪ ಗಟ್ಟಿ ಇದೆ ಅಂತ ಅನ್ನಿಸ್ತು, ಆದ್ದರಿಂದ ಅರ್ಧ ಗ್ಲಾಸಷ್ಟು ನೀರನ್ನು ಸಹ ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ನಾನಿಲ್ಲಿ ದೋಸೆ ಹಾಕಲಿಕ್ಕೆ ಕಬ್ಬಿಣದ ಹೆಂಚು ತೊಗೊಂಡಿದ್ದೀನಿ. ಸ್ಟೋವ್ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಬ್ಬಿಣದ ಹಂಚನ್ನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನೀರನ್ನು ಚಿಮುಕಿಸ್ಕೋಬೇಕಾಗತ್ತೆ. ಆ ನಂತರ ಹೆಂಚಿನ ಒಂದು ಕಾಟನ್ ಬಟ್ಟೆನಲ್ಲಿ ಈ ರೀತಿಯಾಗಿ ಒರೆಸ್ಕೋಬೇಕು. ಹೆಂಚು ಚೆನ್ನಾಗಿ ಬಿಸಿ ಆದಮೇಲೆ ದೋಸೆ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನಿಮಗೇನಾದರೂ ಸ್ವಲ್ಪ ದಪ್ಪ ಬೇಕು ಅಂದರೆ ಸ್ವಲ್ಪ ದಪ್ಪಕ್ಕೂ ಸಹ ಹಾಕ್ಕೋಬೋದು ಅಥವಾ ತೆಳುಗೂ ಸಹ ಹಾಕ್ಕೋಬೋದು. ಈಗ ಸುತ್ತಲೂ ಸ್ವಲ್ಪ ಅಡುಗೆ ಎಣ್ಣೆನ ಹಾಕೋತಾ ಇದ್ದೇನೆ. ಸ್ಟಾರ್ಟಿಂಗ್ 1-2 ದೋಸೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಆ ನಂತರ ಎಣ್ಣೆ ಸ್ವಲ್ಪ ಕಮ್ಮಿನೇ ಬಳಸ್ಕೋಬೋದು. ಈಗ ದೋಸೆ ಚೆನ್ನಾಗಿ ಬೆಂದಿದೆ. ನಿಮಗೇನಾದ್ರು ದೋಸೆ ತುಂಬಾ ಗರಿ ಗರಿಯಾಗಿ ಬರಬೇಕು ಅಂದರೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೋಬೇಕಾಗತ್ತೆ. ನೀವೇನಾದರೂ ಬೆಣ್ಣೆ ತಿನ್ನಲಿಕ್ಕೆ ಇಷ್ಟಪಟ್ಟಲ್ಲಿ ಬೆಣ್ಣೆನೂ ಸಹ ಹಾಕ್ಕೋಬೋದು. ನಾನಿಲ್ಲಿ ದೋಸೆನ ಈ ತಿಕ್ನೆಸ್ಸಲ್ಲಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ವಯಸ್ಸಾದವ್ರಿಗೆ ಮತ್ತು ಮಕ್ಕಳಿಗಂತೂ ತಿನ್ನಲಿಕ್ಕೆ ಬಹಳ ಸುಲಭ ಆಗುತ್ತೆ. ಓಟ್ಸ್ ಮತ್ತು ಕೆಂಪಕ್ಕಿ ಬಳಸಿ ದೋಸೆ ಮಾಡಿರೋದ್ರಿಂದ ರುಚಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಮಾಮೂಲಿ ದೋಸೆಗಿಂತನೂ ಸಹ ವಿಭಿನ್ನವಾಗಿರುತ್ತೆ.
ದೋಸೆ ಜೊತೆಗೆ ತೆಂಗಿನಕಾಯಿ ಚಟ್ನಿ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ತರಕಾರಿ ಸಾಗು ಮಾಡ್ಕೊಂಡಿದ್ದೆ, ಅದ್ರ ಜೊತೆನೂ ಸಹ ಭಾಳ ಚೆನ್ನಾಗಿತ್ತು. ನೀವೇನಾದ್ರು ಇಷ್ಟಪಟ್ಟಲ್ಲಿ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿನೂ ಸಹ ಕಾಂಬಿನೇಷನ್ ಆಗಿ ಮಾಡ್ಕೋಬೋದು. ನಾನು ಈ ದಿನ ತೋರಿಸಿರೋ ಅಂತಹ ದೋಸೆ ರೆಸಿಪಿ ಸ್ವಲ್ಪ ವಿಭಿನ್ನವಾಗಿದೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. ಈ ರೆಸಿಪಿ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. Hare Krishna.